ನೋಡ್ರಿ, ಮೊನ್ನೆ ಮದ್ದೂರಿನಲ್ಲಿ ನಮ್ಮ ಹಿಂದೂಗಳು ಎಲ್ಲೂ ತೊಂದರೆ ಮಾಡಿಲ್ಲ. ಇಡೀ ಕರ್ನಾಟಕದಾಗ ಯಾವುದೇ ಮುಸ್ಲಿಂ ಹಬ್ಬಗಳಲ್ಲಿ, ಅದು ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಯಾವುದರಲ್ಲೇ ಎಲ್ಲರೇ ಕರ್ನಾಟಕ ಇಡೀ ದೇಶದಲ್ಲಿ ಯಾರು ಹಿಂದೂಗಳು ಕಲ್ಲು ಹೋಗ್ತಾರೇನಪ್ಪ? ಯಾರ್ದಾರು ಹಿಂದೂಗಳ ಗಣಪತಿಗೆ ಉಗುಳುವಂತ ಏನು ಕಾರ್ಯಕ್ರಮ ಮುಸ್ಲಿಮರು ಮಾಡ್ಯಾರಲ್ಲ. ಇವತ್ತು ಮದ್ದೂರಿನಲ್ಲಿ ಬರೀ 4% ಅದಾರ. 4% ಇದ್ದವರು ಈಗಾಗಲೇ ಪೊಲೀಸ್ ವರದಿ ಪ್ರಕಾರ ಈ ಒಂದು ವ್ಯವಸ್ಥಿತವಾಗಿ ಮಸೀದಿಯಿಂದ ಪೂರ್ವ ನಿಯೋಜಿತವಾಗಿ ಕಲ್ಲು ಎಸೆಯುವಂತ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ರು ಅನ್ನುವಂಥದ್ದು ಸಾಬೀತಾಗಿದೆ. ಆದರೆ 4% ಇದ್ರೆ ಅವ್ರು ಹಿಂಗದಾರ, ನಾಳೆ 40% ಆದ್ರೆ ಏನು ಗತಿ ಅನ್ನುವಂಥದ್ದು ಹಿಂದೂಗಳು ಇವತ್ತು ವಿಚಾರ ಮಾಡುವಂತ ಕಾಲ. ಅದಕ್ಕೆ ಮಂಡ್ಯ ಜಿಲ್ಲೆ ನಮ್ಮ ಎಲ್ಲ ಕಾರ್ಯಕರ್ತರು, ಯುವಕರು ಒಂದು ಘೋಷಣೆಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಹಿಂದೂ ಹಿತವಾಗಿ ಯಾರು ಮಾತಾಡ್ತಾರ, ಹಿಂದೂಗಳ ಭಾವನೆಗಳನ್ನ ವಿಧಾನಸಭೆಯಲ್ಲಿ ಯಾರು ಮಾತಾಡ್ತಾರ ಅವರೇ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು. ಇದಕ್ಕೆಲ್ಲರೂ ಒಪ್ಪಿಗೆಯಾ? ನಾವು ಇನ್ಮ್ಯಾಗ ಜಾತಿ ಮಾಡಬಾರ್ದು. ನಾವು ಲಿಂಗಾಯತರು, ನಾವು ಕುರುಬರು, ನಾವು ಒಕ್ಕಲಿಗರು, ನಾವು ದಲಿತರು ಅಂತ ನಾವು ಜಾತಿ ಮಾಡಿದ್ವಿ ಅಂದ್ರೆ ಭಾರತ ಉಳಿದಿಲ್ಲ. ಅವರೆಲ್ಲ ಪ್ಲಾನಿಂಗ್ ಇದೆ ಅಂದ್ರೆ 2047ಕ್ಕೆ ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡ್ಬೇಕಂತಾರೆ. ಇವತ್ತು ನೋಡ್ರಿ, ಕರ್ನಾಟಕ ಸರ್ಕಾರ PSI training ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ. ಏನೋ ಪೊಲೀಸ್ ಇಲಾಖೆಯನ್ನು ಸಂಪೂರ್ಣ ಇಸ್ಲಾಮೀಕರಣ ಮಾಡಬೇಕು ಅಂತ ವ್ಯವಸ್ಥಿತ ಸಂಚು ಇವತ್ತು ಜಮೀರ್ ಅಹ್ಮದ್ ಮಾತು ಕೇಳಿ ನಮ್ಮ ಸಿದ್ದರಾಮಯ್ಯನವರು ಇವತ್ತು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ನಾವು SC ST ಜನಾಂಗಕ್ಕೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಹಿಂದುಳಿದ ವರ್ಗದವ್ರಿಗೆ ಯಾರಾದರೂ ಇನ್ಸ್ಪೆಕ್ಟರ್ ಪೊಲೀಸರ ಸಲುವಾಗಿ IAS IPS government ಏನೋ ಟ್ರೈನಿಂಗ್ ಕೊಡ್ಲಕತ್ತೀರಾ. ಆದ್ರೆ ಜಮೀರ್ ಅಹ್ಮದ್ ಖಾನ್ ಇವತ್ತು PSIಗಳ ಟ್ರೈನಿಂಗ್ ಅನ್ನು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಭಾಗದಲ್ಲಿ ಒಮ್ಮೆ ಬದಾಮಿ ಕ್ಷೇತ್ರದಿಂದ ಆಚೆ ಬಂದಿದ್ರು. ಅವಾಗ ಅಲ್ಲಿ ಹಾಲು ಮಾತಂದ್ರೆ ಕುರುಬ ಸಮಾಜಕ್ಕೆ ನಮ್ಮ ಕಡೆ ಹಾಲು ಮಾತಾಡ್ ಕರಿತೀವಿ. ಅವರು ಹೋಗಿ ಪೇಟ ಸುತ್ತಿ ಭಂಡಾರ ಹಚ್ಬೇಕಂದ್ರೆ ಸಿದ್ದರಾಮಯ್ಯನವ್ರು ಹಚ್ಕೊಲಾರ್ದ ಹಿಂಗ್ ತೆಗೆದು ಹೋಗಿದ್ರು. ಅದೇ ಮೊನ್ನೆ ಸಾವಿರದ ಕಾರ್ಯಕ್ರಮ ಆಯ್ತು ಬೆಂಗಳೂರಿನಾಗ, ನೋಡಿಲ್ಲ ಆ ಟೊಪ್ಪಿಗೆ ಹೆಂಗ್ ಹಾಕೋತಿದ್ರು ಸಿದ್ದರಾಮಯ್ಯ.
ನಿಂದ್ರಪ್ಪ, ನಿಂದ್ರು, ನಿಂದ್ರಪ್ಪ, ಏನ್ ಅಂತದೇನು ಕಡಿಮೆ ಯಾಕೆ ಕಡಿಮೆ ಮಾಡಕತ್ತಿ? ಇವತ್ತ ನನಗೆ ಬಹಳ ಸಂತೋಷ, ಬಹಳ ಅಭಿಮಾನ ಏನ್ ಬಂದೈತಪ್ಪ ಅಂದ್ರೆ, ಮಂಡ್ಯ ಜಿಲ್ಲೆಯಲ್ಲಿಯೂ ಸಹ ಹಿಂದೂ ಶಕ್ತಿ ಎದ್ದು ನಿಂತಿದೆ. ಇನ್ನು ಮಂಡ್ಯ ಅಂದ್ರೆ ಏನಾಗಿತ್ತು? ಬರೀ ಆ ಬಾಸ್ ಈ ಬಾಸ್ ಆಗಿತ್ತು. ಈಗ ಇನ್ನು ಮುಂದೆ Hindu boss, no no D boss, no F boss, no B boss, only Hindu boss, only Kesari boss. ಹೌದಲ್ಲ? ಹಂಗಂದ್ರೆ ನಮ್ಮ ರಾಜ್ಯ ಉಳಿತದೆ. ಇಲ್ಲಕಂದ್ರೆ ಇವತ್ತು ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮುಂದಿನ ಜನ್ಮ ಇದ್ರ ಸಾಧನಾಗಿ ಹುಡ್ತೀನಿ. ಇನ್ನೊಬ್ಬ ಉಪಮುಖ್ಯಮಂತ್ರಿ ಹೇಳ್ತಾರೆ, they are my brothers. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇಲ್ಲ, ಡಿ.ಕೆ. ಶಿವಕುಮಾರ್, ಇದು ಡಿ.ಕೆ. ಸುರೇಶ್ ಬ್ರದರ್ಸ್ ಅಂದ್ರೆ ಬರೋಬ್ಬರಿ. ಇವತ್ತು ನೋಡ್ರಿ, ಅವರ ಧರ್ಮದಲ್ಲಿ ಹಿಂದೂಗಳಂದ್ರ ಕಾಫೀರರು. ಅವ್ರ ಧರ್ಮ ಹೇಳ್ತದ, ಎಂದು ಮತ್ತೊಂದು ಧರ್ಮದ ಜೊತೆಗೆ ನೀವು ಸಹೋದರರಲ್ಲ. ಇದು ನಾ ಹೇಳ್ತಾ ಇಲ್ಲ ಬಂಧುಗಳೇ, 1944ರಾಗ ಈ ದೇಶದ ಸಂವಿಧಾನ ಬರೆದಂತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುಸ್ತಕ ಬರೆದಾರ, the partition of Pakistan ಅಂತೇಳಿ. ಅಂಬೇಡ್ಕರ್ ಅವರು ಹೇಳ್ತಾರೆ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದವ್ರನ್ನ ಅಣ್ಣತಮ್ಮರ ನೋಡ್ಬೇಕಂತ ಅವ್ರ ಧರ್ಮದಲ್ಲಿ ಇಲ್ಲ. ಅವರೇ ಹೇಳ್ತಾರೆ, ಅಂಬೇಡ್ಕರ್ ಅಟ್ಟಕ್ಕೆ ಬಿಡುದಿಲ್ಲ, ಇವರೆಂದೂ ನಿಮ್ಮ ಅಣ್ಣತಮ್ಮರಾಗುದಿಲ್ಲ, ಬಾಯಿ ಬಾಯಿ ಹಿಂದೂ ಮುಸ್ಲಿಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂಬೇಡ್ಕರ್ ಅವರು, ಭಾರತ ವಿಭಜನೆ ಮಾಡಬೇಕಾದ್ರೆ ಜಾತಿ ಆಧಾರದ ಮೇಲೆ ಇವತ್ತು ಭಾರತವನ್ನು ನೀವು ಹಿಡಿತಾ ಇದ್ದೀರಿ. ಪಾಕಿಸ್ತಾನ ಯಾರ ಸಲುವಾಗಿ ಮಾಡಿದ್ರು? ಪಾಕಿಸ್ತಾನ ಮುಸ್ಲಿಮರ ಸಲುವಾಗಿ ಮಾಡಿದ್ರು. ಆವಾಗ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದಲ್ಲಿರುವಂತ ಕಟ್ಟ ಕಡೆ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತ ಕಟ್ಟ ಕಡೆ ಹಿಂದೂ ಭಾರತಕ್ಕೆ ಬರಬೇಕು. ಒಂದು ವೇಳೆ ಇದನ್ನು ಮಾಡದೇ ಇದ್ರೆ, ಒಂದು ವೇಳೆ ಇದು ಮಾಡದೇ ಇದ್ರೆ ಮುಸ್ಲಿಮರು ಎಂದು ಭಾರತದಲ್ಲಿ ಸಮಾಧಾನದಿಂದ ಇರುವುದಿಲ್ಲ.
ಎಲ್ಲೂ ನೋಡ್ರಿ, ಇವತ್ತು ನಾಗಮಂಗಲದಲ್ಲಿ ಹೋದ ವರ್ಷ ಗಣಪತಿಯ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕ್ತಾರೆ. ನಮ್ಮ ಹಿಂದೂಗಳ ಎಷ್ಟೋ ವ್ಯಾಪಾರಸ್ಥರ ಅಂಗಡಿಗಳನ್ನ ಸುಮಾರು ಹತ್ತಾರು ಕೋಟಿ ರೂಪಾಯಿ ಅಷ್ಟು ಅಂಗಡಿಗಳನ್ನ ಸುಟ್ಟು ಭಸ್ಮ ಮಾಡ್ತಾರೆ. ಮದ್ದೂರಿನಲ್ಲಿ ಅವ್ರ ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಇವತ್ತು ಬೇರೆ ನಿಂತು ಕಲ್ಲು ಹಾಕ್ತಾರೆ. ಒಂದು ಹಿಂದೂ ದೇವಸ್ಥಾನದ ಕಲ್ಲುಗಳನ್ನು ಯಾರು ಇಟ್ಟಾರೆ ಅಂತ ನಮ್ಮ ಹಿಂದೂಗಳು ಶಸ್ತ್ರಾಸ್ತ್ರ ಯಾರು ಇಡ್ತಾರೆ ಹಿಂದೂ ದೇವಸ್ಥಾನದಲ್ಲಿ? ಒಂದು ಈದ್ ಮಿಲಾದ್ ರಂಜಾನ್ದಲ್ಲಿ ಹಿಂದೂಗಳು ಎಲ್ಲಾದರೂ ಮುಸ್ಲಿಮರ ಮೆರವಣಿಗೆ ಕಲ್ಲು ಹಾಕ್ಯಾರೇನೋ ಅಂದ್ರೆ ಇವತ್ತಿನ ಸೊಕ್ಕಿಗೆ ಬಂದಾರ. ಇವರಿಗೆ ಬರೋಬ್ಬರಿ ಏನ್ ಬೇಕಪ್ಪ ಅಂದ್ರೆ JCB, bulldozer. Bulldozer ಯಾವ ಇಲ್ಲಿಗಲ್ ಮಸೂತಿ ಅದಾರ ಕರ್ನಾಟಕದಾಗ, ಯಾವ ಮಸೂತಿ ಕಲ್ಲು ಬರ್ತದೆ? JCB. ಕೊನೆ ತಂದ್ರ ಅಂದ್ರ ಹಿಂದೂ ನೋಡ್ರಿ, ಇವತ್ತ ಮದ್ದೂರ್ನಾಗ ಇರ್ಲಿ, ಅಲ್ಲಿ ಅಲ್ಲಿ ಇಷ್ಟು ಜನ ಸೇರ್ಯಾರ ಪಾಪ ಒಂದು ಹಳ್ಳಿಯಾಗ. ಮದ್ದೂರ್ನಾಗ ಇವತ್ತು ಏನ್ ತಪ್ಪು ಮಾಡಿದ್ರಪ್ಪ? ನಮ್ಮ ಗಣಪತಿ ಹೋಗ್ಲಿಕ್ಕೆ ಕಲ್ಲು ಹೊಡೆದ್ರಿ. ಒಂದ್ ಕಡೆ ಸಣ್ಣ ಹುಡುಗ ನಮ್ಮ ಗಣಪತಿ ಮೇಲೆ ಉಗುಳ್ತಾನೆ, ಮತ್ತೊಂದು ಕಡೆ ಪಾಪ ನಮ್ಮ ದಲಿತರು ಅಲ್ಲಿ ಒಂದು ಸಿದ್ಧಾರ್ಥ ನಗರ ಅಂತ ಹೇಳಿ ನನ್ಗೆ ಹೇಳಿದ್ರು. ಅಲ್ಲಿಯ ದಲಿತರು ಯಾರಾದ್ರೂ ತೀರ್ಕೊಂಡ್ರೆ ಆ ಮಸೂತಿ ಮುಂದೆ ತಮಟೆ ಬಾರಿಸಬಾರ್ದಂತ. ನಾ ಇಟ್ಟೇ ಹೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 2028ಕ್ಕ ಹಿಂದೂ ಸರ್ಕಾರ ಕರ್ನಾಟಕದಲ್ಲಿ ಬರ್ತದೆ. ನೀವು ಇಡೀ ಮಂಡ್ಯದಲ್ಲಿ ಎಲ್ಲ MLAಗಳನ್ನ ಭಗವಾ ಜೆಂಡಾ MLAಗಳನ್ನ ಆರಿಸಬೇಕು. ನಾ ಬಂದಂದ್ರೆ ಇಷ್ಟೇ ಮಾಡ್ತೀನಿ, ಒಂದೇ ಯಾವ್ದಾದ್ರು ಮಸೂತಿ ಕಲ್ಲು ಬಂದ್ರೆ JCB. ಯಾರು ಕಲ್ಲು ಹೋಗಿತ್ತಲ್ಲ ಅವ್ರ ಮನೆ JCB. ಒಮ್ಮೆ ಒತ್ತು ಒಳಗೆ ಹಾಕಿದ್ರ ಅವಾಗ ಏನಾದ್ರೂ ಅವ್ರದ್ದು ಆರತಿ ಮಾಡಿದ್ರ ಹಿಂದೂಗಳ ಮೇಲೆ ಕೇಸ್ ಮಾಡುವುದಿಲ್ಲ, ಬರೇ ಬಾಬರ ಮ್ಯಾಗ ಅಟ್ಟೆ ಕೇಸು. ಈಗೇನಾಗ್ಲಕತ್ತದಂದ್ರ ಅವ್ರನ್ನೊಂದು 100 ಮಂದಿ ಕೇಸ್ ಮುಗಿದು, ನಮ್ಮ 100 ಮಂದಿ ಕೇಸ್ ಮುಗಿತು. ಈ ಸುಮ್ಮನೆ ಕೇಸ್ ಕೋರ್ಟ್ ಪಾಪ ಏನಾಗಿ ಮತ್ತೂರ್ನಾಗ ನನಗೆ ಒಬ್ಬ ಆಟೋ ರಿಕ್ಷಾ ಚಾಲಕ ಹೇಳ್ದ, ಅವ್ರ ಊರಾಗ ಒಂದು 17 ವರ್ಷದ ಹಿಂದೆ ಒಂದು ಭಗವಾ ಜೆಂಡ ಸುಟ್ಟಿದ್ರಂತೆ. ಅದಕ್ಕೆ ಇನ್ನೂ ಅವ್ರ ಜೆಂಡ ಸುಟ್ಟಿದ್ದಕ್ಕ ಪಾಪ 17 ವರ್ಷ ಕೋರ್ಟ್ ಅಡ್ಡಾಡ್ದ ನಾವು ಒಬ್ಬ ಆಟೋ ರಿಕ್ಷಾ. ಪಾಪ ದಿನ 300-400 ರೂಪಾಯಿ ದುಡಿಯುವಂತ.
ಸಂಬಳ ಕೊಂದು ಹಿಡ್ಕೊಡ್ತೀವಿ ನಾವು. 17 ವರ್ಷ ಕೋರ್ಟ್ ಕಟ್ಟಿಗೆ ಹಚ್ಚಬೇಕಾದ್ರೆ ನಮ್ಮ ಸರ್ಕಾರನೂ ಮಧ್ಯದಾಗ ಬಂದಿತ್ತು. ನಮ್ಮ ಸರ್ಕಾರವೂ ಏನು ತಿರುಗಾಟ ಮಾಡಲಿಲ್ಲ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಕೆಜೆಹಳ್ಳಿ ಡಿಜೆಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಲಕ್ ಹೋದ್ರು, ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಲಕ್ ಹೋದ್ರು. ಆದ್ರೆ ನಮ್ಮ ಪುಣ್ಯಾತ್ಮ ಬೊಮ್ಮಾಯಿ ಗೃಹ ಮಂತ್ರಿ, ಇನ್ನೊಬ್ಬ ಶ್ರೀಮಂತ ನಾಯಕ ಅರಗ ಜ್ಞಾನೇಂದ್ರ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇವರು ತಿರುಗಾಡು ಮಾಡಲಿಲ್ಲ. ಅದಕ್ಕೇ ಜನ ನಮಗೆ ಬುದ್ಧಿ ಕಲಿಸಿದ್ರು. ಇನ್ನು ಮುಂದೆ ಬರುವಂತ ಸರ್ಕಾರ ಹಂಗಿರುವುದಿಲ್ಲ. ಪೊಲೀಸರ ಮ್ಯಾಗ ಕಣ್ಣು ಎತ್ತಿ ನೋಡಿದ್ರೆ ಡಮ್. ಮೊದಲ ನನ್ನ ಸರ್ಕಾರ ಬಂತು ನಿಮ್ಮ ಆಶೀರ್ವಾದ ಕನ್ನಡದ ಅಂದ್ರ ಇಡೀ ಪೊಲೀಸ್ ಎಷ್ಟು ಖಾಲಿ ಅದಾವ 18,000 ಹುದ್ದೆ ಎಲ್ಲ ತುಂಬಿರ್ತೀನಿ, 1 ರೂಪಾಯಿ ತಗೋಲಾರ. ಎಲ್ಲಾರ ಕೈಯಾಗ AK-47. Police station ಕಡೆ ಯಾರು ಬೆಂಕಿ ಹಚ್ಚಲಕ್ ಹೋದ್ರೆ ಡಮ್ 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 ಡಮ್. ಈಗ ಉತ್ತರ ಪ್ರದೇಶದಾಗ ಮಾಡಕತ್ತಾರ ಯೋಗಿ ಯೋಗಿ ಸರ್ಕಾರ ಬೇಕಿಲ್ಲ. ಹಂಗಾದ್ರ ಹಿಂದೂಗಳೆಲ್ಲ ಒಂದಾಗ್ರಿ, ಜಾತಿ ಬಿಡ್ರಿ. ನಾವೆಲ್ಲ 2028ಕ್ಕ ನಾ ಸಿದ್ದರಾಮಯ್ಯ ಜಮೀರ್ ಅಹ್ಮದ್ ಖಾನಿಗೆ ಹೇಳ್ತೇನೆ, ಇನ್ನ 2 ವರ್ಷ ಏನ್ ಜಿಗಿದಾಡ್ತೀರಿ ಜಿಗಿದಾಡ್ರಿ. 2028ಕ್ಕೆ ನಮ್ಮ ಸರ್ಕಾರ ಬರ್ತದ. ಡಮ್ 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 ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ.